ಒಂದು ಅಳಿಲಿತ್ತಂತೆ. ಆ ಅಳಿಲು ಒಂದು ಕೆಲ್ಸಕ್ಕೆ ಹೋಗ್ತಿತ್ತು. ಕೆಲಸ ಏನು? ಬಾದಾಮಿ ಸುಲಿಯುವಂತ ಕೆಲಸ. 100 ಕೆಜಿ ಬಾದಾಮಿಯನ್ನ ಸುಲಿದ್ರೆ ಆ ಅಳಿಲಿಗೆ 10 ಕೆಜಿ ಬಾದಾಮಿಯನ್ನ ಸಂಬಳವನ್ನಾಗಿ ಕೊಡ್ತಿದ್ರು. ಸೊ ಆ ಅಳಿಲು ಒಂದು ವಾರ ಕುತ್ಕೊಂಡು 100 ಕೆಜಿ ಬಾದಾಮಿ ಸಿಪ್ಪೆಯನ್ನ ಸುಲಿದು 10 ಕೆಜಿ ಬಾದಾಮಿಯನ್ನ ಸಂಪಾದನೆ ಮಾಡುತ್ತೆ. ಆಮೇಲೆ ಅದಕ್ಕೆ ಅನ್ಸುತ್ತೆ, ಇನ್ನೇನು ಇನ್ನೊಂದು 500 ಕೆಜಿ ಸುಲಿದ್ಬಿಡೋಣ, 50 ಕೆಜಿ ಸಿಗುತ್ತೆ, ಆರಾಮಾಗಿ ಒಂದು ವರ್ಷ ಇದ್ಬಿಡ್ಬೋದು ಆರಾಮಾಗಿ ಅಂತ ಹೇಳಿ 500 ಕೆಜಿ ಬಾದಾಮಿ ಸಿಪ್ಪೆಗಳನ್ನು ಕೂಡ ಒಂದು ತಿಂಗಳು ಕುತ್ಕೊಂಡು ಸುಲಿಯುತ್ತೆ. 500 ಕೆಜಿ ಸುಲಿದಾಗ ಎಷ್ಟು ಕೆಜಿ ಸಿಕ್ತು? 50 ಕೆಜಿ ಬಾದಾಮಿ ಸಂಬಳವಾಗಿ ಸಿಕ್ತು. ಸೊ 50 ಕೆಜಿ ಬಾದಾಮಿನೂ ಕೂಡ ತಗೊಂಡು ಹೋಗಿ ಒಂದು ಕಡೆ ಸ್ಟೋರ್ ಮಾಡಿಕೊಂಡು ಆರಾಮಾಗಿ ತನ್ನ ಗೂಡಲ್ಲಿ ಅದು ತಿಂತಾ ಕೂತ್ಕೊಳ್ಳುತ್ತೆ. ಒಂದು ವಾರ ತಿನ್ನುತ್ತೆ, 2 ವಾರ ತಿನ್ನುತ್ತೆ, ಮೂರನೇ ವಾರಕ್ಕೆ ಆಲ್ರೆಡಿ ಹಲ್ಲು ನೋವು ಶುರುವಾಗ್ಬಿಡುತ್ತೆ. ಯಾಕೆ ಅಂತ ನೋಡಿದಾಗ ಆ ಬಾದಾಮಿ ಸಿಪ್ಪೆಗಳನ್ನ ಸುಲಿದು ಸುಲಿದು ಅದ್ರ ಹಲ್ಲೆಲ್ಲ ಸೌದೋಗ್ಬಿಡುತ್ತೆ. ಅದೇನಂತ ಯೋಚನೆ ಮಾಡ್ತು, ಚೆನ್ನಾಗಿ ಸುಲಿದ್ಬಿಡು ನಾಳೆ ಕುತ್ಕೊಂಡು ತಿಂತೀನಿ ಅಂತ ಯೋಚನೆ ಮಾಡ್ತು. ಇದೇ ಒಂದು ಪರಿಸ್ಥಿತಿಲಿ ಎಷ್ಟೋ ಜನ ಇದ್ದಾರೆ. ನಾವೇನ್ ಮಾಡ್ತೀವಿ, ನಾಳೆ ರಿಟೈರ್ಮೆಂಟ್ ಲೈಫ್ ಚೆನ್ನಾಗಿರ್ಲಿ ಅಂತ ಇವಾಗ ದುಡಿತೀವಿ, ಬಟ್ ಇವತ್ತಿನ ಕ್ಷಣಗಳನ್ನ ಬದುಕೋದನ್ನ ಮರ್ತ್ಬಿಡ್ತೀವಿ. ನಾಳೆಗೋಸ್ಕರ ಬದುಕೋದು ತಪ್ಪಲ್ಲ, ಬಟ್ ನಾಳೆಗೋಸ್ಕರ ಬದುಕ್ತಾ ಇವತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳೋದಾಗಿರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳೋದಾಗಿರ್ಬೋದು, ಇವನ್ನ ಯಾವತ್ತೂ ಕೂಡ ಮರಿಬೇಡಿ. Because ನಿಮ್ಮ ಕೆಲಸಕ್ಕೆ ರಿಟೈರ್ಮೆಂಟ್ 60 ವರ್ಷಕ್ಕೆ ಹೌದು, ಬಟ್ ಜೀವನದಲ್ಲಿ ರಿಟೈರ್ಮೆಂಟ್ ಯಾವಾಗ ಬೇಕಾದರೂ ನೆಕ್ಸ್ಟ್ ಸೆಕೆಂಡಲ್ಲೇ ಬೇಕಾದರೂ ಆಗ್ಬೋದು.